ಹರಿ ಓಂ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಇವತ್ತಿನ ವಿಷಯ ಏಕಾದಶಿ ಅಥವಾ ಉಪವಾಸ. ಇದನ್ನು ಚಿಕಿತ್ಸೆಯಾಗಿ ಮತ್ತು ಆಧ್ಯಾತ್ಮಿಕ ಪರಿಕಲ್ಪನೆಯಲ್ಲಿ ಇವುಗಳನ್ನ ಅಳವಡಿಕೆ ಮಾಡ್ಕೊಳ್ಳೋದ್ರಿಂದ ಏನು ಉಪಯೋಗ ಆಗುತ್ತೆ ಅನ್ನೋ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನಾಳೆನೇ ಏಕಾದಶಿ ಇದೆ, ನಾಳೆ ಶನಿ ಏಕಾದಶಿ ಇದೆ. ಈ ಏಕಾದಶಿಯನ್ನು ನಾವು ವ್ರತವಾಗಿ ಕೂಡ ಆಚರಣೆ ಮಾಡ್ತಾ ಬಂದಿದ್ದೀವಿ. ನಮ್ಮ ಆರ್ಷೇಯ ಪರಂಪರೆ, ನಮ್ಮ ಸಾಮಾನ್ಯ ವಿಶೇಷವಾಗಿ ಮಾಧ್ವ ಪರಂಪರೆಯಲ್ಲಿ ಏಕಾದಶಿ ಬಗ್ಗೆ ತುಂಬ ಔಚಿತ್ಯಪೂರ್ಣವಾಗಿ ಅದರ ಬಗ್ಗೆ ಹೇಳ್ತಾರೆ. ಏಕಾದಶಿ ಆಚರಣೆಯಿಂದ ಎಲ್ಲ ಸರ್ವ ರೋಗಗಳು ವಾಸಿಯಾಗತ್ತೆ. ಎಲ್ಲ ವ್ರತಗಳಲ್ಲಿ ಸಾಮಾನ್ಯರು ಆಚರಿಸಬಹುದಾದಂಥ ವ್ರತ ಅಂದರೆ ಏಕಾದಶಿ ವ್ರತ. ಏಕಾದಶಿ ವ್ರತ ಅಂದರೆ ತಿಂಗಳಲ್ಲಿ 2 ಸಲ ಬರ್ತದೆ, ಶುಕ್ಲ ಪಕ್ಷದಲ್ಲಿ ಮತ್ತು ಕೃಷ್ಣ ಪಕ್ಷದಲ್ಲಿ. ಈ ಎರಡೂ ಏಕಾದಶಿಯನ್ನು ಆಚರಿಸೋದು ಸೂಕ್ತವಾದದ್ದು. ಏಕಾದಶಿಯ ಮಹತ್ವ ಅಂದರೆ ಉಪವಾಸ ಅಂತೀವಿ ನಾವು. ಆಧ್ಯಾತ್ಮಿಕ ಪರಿಭಾಷೆಯಲ್ಲಿ ಉಪವಾಸ ಅಂದರೆ ಉಪವಾಸ ಹತ್ತಿರ ಇರ್ತಕ್ಕಂಥ, ಯಾರ ಹತ್ತಿರ ಅಂದರೆ ದೇವರ ಹತ್ತಿರ ಇರ್ತಕ್ಕಂಥದ್ದು ಅಂತ. ಆದರೆ ನಮ್ಮಲ್ಲಿ ಆಡುಭಾಷೆಯಲ್ಲಿ ಉಪವಾಸ ಮಾಡೋದು ಅಂದರೆ ಹೊಟ್ಟೆಗೆ ಆಹಾರ ಕೊಡದೆ ಇದ್ಬಿಡೋದು, ನಿರಾಹಾರ ಅಂತ ಏನು ಹೇಳ್ತೀವಿ. ಬರೀ ನಿರಾಹಾರದಲ್ಲಿ ಇದ್ಬಿಡೋದನ್ನು ನಾವು ಏಕಾದಶಿ ವ್ರತ ಅಂತ ನಾವು ಪರಿಗಣನೆ ಮಾಡೋದಿಲ್ಲ. ಈಗ ನಾವು ಏಕಾದಶಿಯ ದಿನ ನಿರಾಹಾರ ಅದು ಒಂದು ಭಾಗ. ಯಾಕೆಂದರೆ ಆಹಾರವನ್ನು ಬರೀ ಆಹಾರ ಅಂತಂದರೆ ನಮ್ಮ ಜಠರಾಗ್ನಿಗೆ ಸುರಿತಕ್ಕಂಥ ಆಹಾರ ಮಾತ್ರ, ಅದನ್ನು ನಾವು ನಿರಾಹಾರ ಅಂತ ಅನ್ನೋದಿಲ್ಲ. ಆಧ್ಯಾತ್ಮಿಕ ಪರಿಭಾಷೆಯಲ್ಲಿ ನಮ್ಮ ಎಲ್ಲ ಇಂದ್ರಿಯಗಳಿಗೆ ಸುರಿತಕ್ಕಂಥ ಆಹಾರ, ಕಣ್ಣಿಗೆ ದೃಶ್ಯ ಆಹಾರ, ಕಿವಿಗಳಿಗೆ ನಿಮಗೆ ಶ್ರವಣದ ಶಬ್ದ ಆಹಾರ, ನಾಸಿಕಕ್ಕೆ ವಾಸನೆ ಆಹಾರ, ಸ್ವಾದ ಜಿಹ್ವೆಗೆ ಆಹಾರ, ಈ ಎಲ್ಲ ಆಹಾರಗಳಿಂದ ನಾವು ವಿಮುಖರನ್ನಾಗಿ ಮಾಡಿ ಇಂದ್ರಿಯಗಳಿಗೆ ಕೊಡ್ತಕ್ಕಂಥ ಆಹಾರಗಳನ್ನು ನಿಲ್ಲಿಸಿದ ಕ್ಷಣಕ್ಕೆ ನಮ್ಮಲ್ಲಿ ಧ್ಯಾನಕ್ಕೆ ಅದು ಪ್ರವರ್ತಿಸ್ಬೋದು ಅಂತ ಪರಿಕಲ್ಪನೆಯಲ್ಲಿ ನಾವು ಏಕಾದಶಿಯ ದಿನ ನಾವು ನಿರಾಹಾರ ವ್ರತವನ್ನು ಮಾಡ್ತೇವೆ. ಅವತ್ತು ಅಂತರ್ಮುಖ ಸಾಧನೆಗೆ ಅವಕಾಶ. ನಮ್ಮಲ್ಲಿ ಏನಂದರೆ ಪಾಡ್ಯದ ದಿನ ಮೆದುಳಿಗೆ ರೆಸ್ಟ್ ಕೊಡಬೇಕು ಅಂತ ನಮ್ಮಲ್ಲಿ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಅಂದರೆ ಬಿದಿಗೆ ಪಾಡ್ಯ, ಪಾಡ್ಯದ ದಿನ ಮೆದುಳಿಗೆ ಪೂರ್ತಿ ವಿಶ್ರಾಂತಿ, ಅವತ್ತು ಓದಬಾರ್ದು, ಅವತ್ತು ಅಧ್ಯಯನಕ್ಕೆ ಪೂರ್ತಿ ನಾವು ಅವತ್ತು ವಿಶ್ರಾಂತಿ ಕೊಡಬೇಕು ಅಂತಕ್ಕಂಥದ್ದು ನಮ್ಮಲ್ಲಿ ಕಲ್ಪನೆ ಇದೆ, ನಮ್ಮಲ್ಲಿ ಇದಿದೆ, ಶಾಸ್ತ್ರಗಳಲ್ಲಿ ಅದ್ರ ಬಗ್ಗೆ ಉಲ್ಲೇಖ ಇದೆ. ಅದೇ ವಿಶೇಷವಾಗಿ ನಿರಾಹಾರವನ್ನು ಯಾಕೆ ಅಳವಡಿಸ್ಕೋಬೇಕು ಏಕಾದಶಿ? ಏಕಾದಶ ಅಂತಂದರೆ ಪ್ರಾಯಶಃ ತಾತ್ವಿಕ ಅರ್ಥ ನಾನು ಮೂಕಂದೂರು ಸ್ವಾಮಿಗಳ ಗ್ರಂಥದಲ್ಲಿ ಹೋಗಿ ಏಕ ದಶವನ್ನು ಏಕ ಮಾಡ್ತಕ್ಕಂಥದ್ದು. ಅಂದರೆ ಪಂಚೇ ಜ್ಞಾನೇಂದ್ರಿಯ ಕರ್ಮೇಂದ್ರಿಯ, ಐದೈದು ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯಗಳನ್ನು ಏಕ ಮಾಡ್ತಕ್ಕಂಥ ವ್ರತ ಅಂದರೆ ಆತ್ಮ ಸಾಧನೆ ವ್ರತ ಅಂತ. ಆದರೆ ನಮ್ಮ ಚಿಕಿತ್ಸಾ ಪದ್ಧತಿಯಲ್ಲಿ ನಿರಾಹಾರ ಚಿಕಿತ್ಸೆಯನ್ನು ನಾವು ಸಮನ್ವಯ ಮಾಡಿ ನೋಡೋದಾದರೆ ಆಹಾರವನ್ನು ಅಂದರೆ ಸ್ಥೂಲ ದೇಹಕ್ಕೆ ಕೊಡ್ತಕ್ಕಂಥ ಆಹಾರ. ನಮ್ಮಲ್ಲಿ ಉಪವಾಸ ಅಂತಂದರೆ ನಿರಾಹಾರದ ಪರಿಭಾಷೆಯಲ್ಲಿ ಆಹಾರವನ್ನು ಕೊಡದೇ ಇರೋದ್ರಿಂದ ಆಗ್ತಕ್ಕಂಥ ಪ್ರಯೋಜನ ಬಗ್ಗೆ ನಾವು ಸ್ವಲ್ಪ ಸೂಕ್ಷ್ಮವಾಗಿ ತಿಳ್ಕೊಳ್ಳೋಣ. ಈಗ ನಾವು ದಿನನಿತ್ಯ ಅಂದರೆ ತಿಂಗಳಲ್ಲಿ 2 ಪಕ್ಷಗಳಲ್ಲಿ 15 ದಿನ ಒಂದೇ ಸಮನಾಗಿ ಆಹಾರವನ್ನು ಸುರುತ್ತೀವಿ. ಅಂದರೆ ನಮ್ಮ ಅಂತಃಸತ್ವದ ಬಹುಭಾಗ ಜೀರ್ಣಕ್ರಿಯೆಯಲ್ಲಿ ನಮ್ಮ ಕಡೆಗೆ ಕೇಂದ್ರೀಕೃತವಾಗಿರ್ತದೆ. ಆಹಾರವನ್ನು ಸ್ವಲ್ಪ ಜೀರ್ಣಕ್ರಿಯೆಗಳಿಗೆ ಆ ಕಡೆ ಕೇಂದ್ರೀಕೃತವಾದ ಶಕ್ತಿಯನ್ನು ನಾವು ಆತ್ಮೋನ್ನತಿಗೆ ಬಳಸ್ಕೊಳ್ತಕ್ಕಂಥ ಅವಕಾಶ ಇದೆ. ಅವತ್ತು ಆಹಾರವನ್ನು ಇವತ್ತು ಪ್ರಾಯಶಃ ಈ ಸಂದರ್ಭಗಳಲ್ಲಿ ನಾವು ಪೂರ್ತಿ ನಿರಾಹಾರ ಅಂತ ಅಂತಕ್ಕಂಥದ್ದು ಕಷ್ಟ ಸಾಧ್ಯವಿದೆ. ಯಾಕೆಂದರೆ ನಮ್ಮಲ್ಲಿ ಆಹಾರಗಳಲ್ಲಿ ಸೌಮ್ಯ ಆಹಾರಗಳು, ಸಾತ್ವಿಕ ಆಹಾರಗಳು ಇವತ್ತೆಲ್ಲ ನಷ್ಟವಾಗಿ ನಮ್ಮಲ್ಲಿ ರಾಜಸಿಕ ತಾಮಸಿಕ ಆಹಾರಗಳ ಪ್ರವೃತ್ತಿ ಜಾಸ್ತಿ ಆಗಿರೋದ್ರಿಂದ ಬಹುತೇಕರಿಗೆ ನಿರಾಹಾರ, ಪ್ರಾಯಶಃ ಈ ಹಿಂದೆ ನಿರ್ಜಲ ಉಪವಾಸ ಅಂತ ಕೂಡ ಮಾಡ್ತಿದ್ರು, ಅದು ಕಷ್ಟ ಸಾಧ್ಯ ಅಂತ ಅನ್ಕೋತೀನಿ. ಯಾಕೆಂದರೆ ಇವತ್ತು ನಿರಾಹಾರ ಮಾಡಿ ನಾವು ಧ್ಯಾನ ಮಾಡ್ತಕ್ಕಂಥ ಪರಿಕಲ್ಪನೆ ಪ್ರಾಯಶಃ ಇವತ್ತಿನ ಜನಕ್ಕೆ, ಸಮಾಜಕ್ಕೆ ಅನುಕೂಲಕರವಲ್ಲ. ಯಾಕೆಂದರೆ ಹೊಟ್ಟೆಯನ್ನು ಪೂರ್ತಿ ಖಾಲಿ ಬಿಡೋದ್ರಿಂದ ನಮ್ಮಲ್ಲಿ ಅಂತರ್ಮುಖತೆಗೆ ಮತ್ತು ಧ್ಯಾನ ಸಾಧನೆಗೆ ಅನುಕೂಲಕರವಲ್ಲ. ಯಾಕೆಂದರೆ ಮತ್ತೆ ನಮ್ಮ ಗಮನ ಎಲ್ಲ ಹೊಟ್ಟೆ ಕಡೆ ಹೋಗಿ ಅಸಿಡಿಟಿ, ತೇಗು, ಹುಳಿ ತೇಗು ಮತ್ತು ಬೇರೆ ದೇಹದ ಬಾಧೆಗಳಿಗೆ ಅದು ವಿಷಮತೆಗೆ ಕಾರಣ ಆಗೋದ್ರಿಂದ ನಿರಾಹಾರವನ್ನು ಪೂರ್ತಿ ನಿರಾಹಾರ ಅಂತ ಮಾಡದೆ ಅಮೃತ ಆಹಾರಗಳು ಅವತ್ತಿನ ಮಟ್ಟಿಗೆ ನಾವು ಸ್ಥೂಲವಾಗಿ ತಾಮಸ ಆಹಾರ, ರಾಜಸಿಕ ಆಹಾರವನ್ನು ಪೂರ್ತಿ ವರ್ಜಿಸಿ ಅಮೃತ ಆಹಾರ ಅಂದರೆ ಬೇಯಿಸದೇ ಇರತಕ್ಕಂಥ ಆಹಾರಗಳು. ಇಲ್ಲ ಇನ್ನೂ ಅನುಕೂಲಕರ ಅಂದರೆ ನಾವು ದ್ರವಾಹಾರಗಳು, ಹಣ್ಣಿನ ರಸಗಳು, ಜ್ಯೂಸ್ಗಳಿಂದ ಹಣ್ಣಿನ ಜ್ಯೂಸ್ಗಳನ್ನು ಸೇವನೆ ಮಾಡ್ತಕ್ಕಂಥದ್ದು, ಎಳ್ನೀರು ಸೇವನೆ, ಈ ಥರದನ್ನು ಮಾಡೋದ್ರಿಂದ ಅವತ್ತು ದೇಹಕ್ಕೆ ನಮಗೆ ಲಘುತ್ವ ಬರ್ತದೆ, ದೇಹಕ್ಕೆ ನಮಗೆ ಅದು ಅನುಕೂಲಕರವಾಗಿ ಧ್ಯಾನಕ್ಕೆ ಅನುಕೂಲಕರವಾಗಿರ್ತದೆ. ಆದ್ದರಿಂದ ಏಕಾದಶಿಯ ದಿನ ಅರ್ಥಪೂರ್ಣವಾಗಿ ಏಕಾದಶಿಯನ್ನು ಆಚರಿಸ್ತಕ್ಕಂಥದ್ದು ಅಂದರೆ ಬರೀ ಸ್ಥೂಲವಾಗಿ ನಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ಅನುಕೂಲಕರವಾಗಿ ಮಾಡಬೇಕು ಅಂದರೆ ಬರೀ ಆಹಾರ ವರ್ಜಿಸೋದು ಮಾತ್ರ ಅಲ್ಲ, ಅವತ್ತು ಮಿತಾಹಾರವನ್ನು ಕೊಟ್ಟು ಧ್ಯಾನದ ಕಡೆಗೆ, ಆತ್ಮ ಸಾಧನೆಗೆ ಅದನ್ನು ನಾವು ಪರಿವರ್ತಿಸಿಕೊಳ್ತಕ್ಕಂಥದ್ದು. ಕರುಳಿನ ಕಡೆ ಕೇಂದ್ರೀಕೃತವಾದ ಶಕ್ತಿಯನ್ನು ಆತ್ಮೋನ್ನತಿಗೆ ಬಳಸಿಕೊಳ್ತಕ್ಕಂಥದ್ದಕ್ಕೆ ನಾವು ಉಪವಾಸ ಅಥವಾ ಏಕಾದಶಿ ಅನುಷ್ಠಾನ ಅಂತಂತೀವಿ. ಅಂದರೆ ಆಹಾರ ಪಚನ ಅಂತಕ್ಕಂಥದ್ದು ಅದೆಷ್ಟು ಶಕ್ತಿಯನ್ನು ನಮ್ಮಲ್ಲಿ ಹ್ರಾಸ ಮಾಡ್ತದೆ ಅಂದರೆ ಆ ಶಕ್ತಿಯನ್ನು ಹಿಡಿದಿಡೋದ್ರಿಂದ ಎಷ್ಟು ಆತ್ಮೋನ್ನತಿಗೆ ಅದನ್ನು ಬಳಸ್ಕೊಳ್ಬೋದು ಅಂತಕ್ಕಂಥದ್ದು ನಮ್ಮ ಶಾಸ್ತ್ರಗಳಲ್ಲಿ ಏಕಾದಶಿಯಿಂದ ವಾಸಿಯಾಗದ ಕಾಯಿಲೆಗಳಿಲ್ಲ ಅಂತ ಹೇಳ್ತಾರೆ. ಅಂದರೆ ಉಪವಾಸ ಅಥವಾ ನಿರಾಹಾರ, ಉಪವಾಸ ಅಂತಂದರೆ ಆತ್ಮ ಸಾಧನೆ ಅಂತ ನಮ್ಮ ನಿಜವಾದ ಅರ್ಥದಲ್ಲಿ ಉಪವಾಸ ಅಂತಂದರೆ ಭಗವತ್ ಸಾನ್ನಿಧ್ಯದಲ್ಲಿ ಹತ್ತಿರ ಇರ್ತಕ್ಕಂಥದ್ದು, ಅಂದರೆ ಆತ್ಮ ಸಾಧನೆ ಅಥವಾ ಧ್ಯಾನಕ್ಕೆ ಪರಿಕ್ರಮಿಸೋದನ್ನು ನಾವು ಉಪವಾಸ ಅಂತ ಕರಿಬೇಕಾಗತ್ತೆ. ನಮ್ಮಲ್ಲಿ ಉಪವಾಸ ಅಂತಂದರೆ ನಾವು ಆಹಾರ ತಿಂದೇ ಇರೋದು ಮಾತ್ರ ಉಪವಾಸ ಅಂತ ಅಂತೀವಿ. ಆ ವಿಚಾರದಲ್ಲಿ ನಾವು ಉಪವಾಸ ಅಂದರೆ ನಿಜವಾಗಿ ಈ ಏಕಾದಶಿಯ ದಿನ ಮಾಡ್ತಕ್ಕಂಥ ಉಪವಾಸ ಅಂದರೆ ಧ್ಯಾನ ಸಾಧನೆಯಲ್ಲಿ ನಾವು ನಿರತರಾಗೋದು. ಬರೀ ನಿರಾಹಾರದಿಂದ ಮಾತ್ರ ಧ್ಯಾನ ಸಿದ್ಧಿಸೋದಿಲ್ಲ. ಇವತ್ತಿನ ಸಂದರ್ಭದಲ್ಲಿ ಕಾಲಘಟ್ಟಕ್ಕೆ ಅನುಕೂಲಕರವಾಗಿ ಮಿತಾಹಾರ, ಅಮೃತಾಹಾರ ಮತ್ತು ಸತ್ವಯುತವಾದ ಆಹಾರ, ಜ್ಯೂಸ್ಗಳಂತಕ್ಕಂಥದ್ದು, ಹಣ್ಣಿನ ರಸಗಳ ಸೇವನೆ ಮಾಡಿ ದೇಹದ ಲಘುತ್ವವನ್ನು ಹೆಚ್ಚಿಸಿಕೊಂಡು ಆಮೇಲೆ ಆತ್ಮ ಸಾಧನೆಗೆ ಅದು ಅನುಕೂಲಕರವಾಗಿ ಪರಿಣಮಿಸಿಕೊಳ್ತಕ್ಕಂಥದ್ದನ್ನು ನಾವು ಬಳಸ್ಕೋಬೇಕು.
ಮತ್ತು ಏಕಾದಶಿ ವ್ರತಗಳನ್ನು ನಿಯಮಿತವಾಗಿ ಮಾಡ್ತಾ ಹೋದರೆ ಅದರ ದೇಹದಲ್ಲಿ ಹೇಳಿದ್ರೆ ನಂಜು ಸಂಚಯ ಆಗೋದಿಲ್ಲ. ನಿರಾಹಾರವನ್ನು ನಾವು ರೂಢಿಸ್ಕೊಳ್ಳೋದ್ರಿಂದ, ನಿಯಮಿತವಾಗಿ ಅಳವಡಿಸ್ಕೊಳ್ಳೋದ್ರಿಂದ ನಾವೀಗ ಏನಂತೀವಿ, ಆ್ಯಂಟಿ ಆಕ್ಸಿಡೆಂಟ್ ಥೆರಪಿಗಳು, ನಮ್ಮಲ್ಲಿ flush therapy, cleansing therapy, detoxification, ಈ ಥರದಲ್ಲಿ ನಾವು ಚಿಕಿತ್ಸೆಗೆ ಮೈಯೊಡ್ಕೊಳ್ಳೋದಕ್ಕೆ ಪರ್ಯಾಯವಾಗಿ ನಾವೇ ಉಪವಾಸ ವ್ರತ, ನಿರಾಹಾರ ವ್ರತಗಳನ್ನು ಆಚರಿಸೋದ್ರಿಂದ ಅದು ದೇಹಕ್ಕೆ ನಿಮಗೆ ಹೆಚ್ಚೆಚ್ಚು ಪಟುತ್ವವನ್ನು ಕೊಡ್ತದೆ, ಲಘುತ್ವವನ್ನು ಕೊಡ್ತದೆ. ಮತ್ತು ಈ ಮೆದುಳಿನ ಕಾರ್ಯಕ್ಷಮತೆ ಆಗಲಿ, ನಮ್ಮ ಪಿತ್ತಜನಕಾಂಗದ ಕಾರ್ಯಕ್ಷಮತೆಯನ್ನು ತಾನೇ ತಾನಾಗಿ ವೃದ್ಧಿಸ್ತದೆ. ಮತ್ತು ಕಿಡ್ನಿ ಕಾರ್ಯಕ್ಷಮತೆ, ದೇಹವನ್ನು ತೊಳಸ್ಕೊಳ್ಳೋ ಶೋಧನೆ ಮಾಡ್ತಕ್ಕಂಥ, ಪರಿಶೋಧನೆ ಮಾಡ್ತಕ್ಕಂಥ ಅವಸ್ಥೆಗೆ ಅದು ಅನುಕೂಲಕರವಾಗಿ ಪರಿಣಮಿಸ್ತದೆ. ಆದ್ದರಿಂದ ನಿಯಮಿತವಾಗಿ ಆತ್ಮಸಾಧನೆಗೆ ಒಂದು ದಿನವನ್ನು ನಿಯಮಿತವಾಗಿ ಕಾಯ್ದಿಟ್ಟು ಅವತ್ತಿನ ನಿರಾಹಾರವನ್ನು ನಾವು ಏನಂತೀವಿ, ಆಧ್ಯಾತ್ಮಿಕ ವಿಕಾಸನಕ್ಕೆ, ಆತ್ಮ ಸಾಧನೆಗೆ ಬಳಸ್ಕೊಳ್ತಕ್ಕಂಥದ್ದನ್ನು ಏಕಾದಶಿ ವ್ರತ ಅಂತೀವಿ. ಇಲ್ಲ ಬರೀ ನಾವು ದೇಹದ ಪರಿಕಲ್ಪನೆಯಲ್ಲಿ ದೇಹದ ಪಟುತ್ವ ಲಘುತ್ವವನ್ನು ಮಾಡ್ಕೊಳ್ಳೋಕೆ ನಿರಾಹಾರ ವ್ರತವನ್ನು ಆಚರಿಸ್ತೀವಿ ಅಂದರೆ ಅದು ಕೂಡ ನಿಮ್ಮ ಆರೋಗ್ಯ ದೃಷ್ಟಿಯಿಂದ ಅತ್ಯಂತ ಅನುಕೂಲಕರ. ಅದನ್ನು ಅಳವಡಿಸ್ಕೋಬೇಕು. ಹೆಂಗೂ ಮಾಡೇ ಮಾಡ್ತೀವಿ ನಾವು. ಏಕಾದಶಿ ದಿನವೇ ನಿರಾಹಾರ ಅಳವಡಿಸ್ಕೊಳ್ಳೋದ್ರಿಂದ ವ್ರತನೂ ಆದಂಗೆ ಆಗುತ್ತೆ, ಮತ್ತು ದೇಹದ ಶುದ್ಧೀಕರಣ ಕೂಡ ಆಗ್ತದೆ ಅನ್ನೋ ದಿಸೆಯಿಂದ ಕೂಡ ಏಕಾದಶಿಯನ್ನು ನಾವು ಅರ್ಥಪೂರ್ಣವಾಗಿ ಆಚರಿಸ್ದಂಗೆ ಆಗುತ್ತೆ.